ಹೊಸದಾಗಿ ಹುಟ್ಟುವುದಂದ್ರೇನು? ಯೋಹಾನ ಸುವಾರ್ತೆ ಮೂರನೇ ಅಧ್ಯಾಯ ಎಂಟನೇ ವಚನದಲ್ಲಿ ವಾಕ್ಯ ಹೇಳ್ತಾ ಇದೆ, ಗಾಳಿಯು ಮನಸ್ಸು ಬಂದ ಕಡೆಯೇ ಬೀಸುತ್ತದೆ, ಅದರ ಸಪ್ಪಲವನ್ನು ಕೇಳುತ್ತಿ, ಆದರೆ ಅದು ಎಲ್ಲಿಂದ ಬರುತ್ತದೋ ಎಲ್ಲಿಗೆ ಹೋಗುತ್ತದೋ ನಿನಗೆ ತಿಳಿಯದು. ಆತ್ಮನಿಂದ ಹುಟ್ಟಿದವರೆಲ್ಲರೂ ಅದರಂತೆಯೇ ಅಂದನು. ವಾಕ್ಯ ಇಲ್ಲಿ ಬಹು ಸ್ಪಷ್ಟವಾಗಿ ಏನಂತ ಹೇಳ್ತಿದೆ ಅಂದ್ರೆ, ನಾವಿವಾಗ ಶರೀರದಲ್ಲಿದ್ದೀವಿ, ಆದಾಮ ಸ್ವಭಾವದಿಂದ ನಾವು ಬಂದಿದ್ದೀವಲ್ಲ, ನಾವು ಶರೀರದಲ್ಲಿ ಹುಟ್ಟಿರುವಂತವ್ರು. ಶರೀರದಲ್ಲಿ ಹುಟ್ಟಿರುವಂತವರು ಮರಣಕ್ಕೆ ಪಾತ್ರರು. ದೇವರು ಯೇಸು ಸ್ವಾಮಿ ಮಾನವನಾಗಿ ಬಂದು ಆತ್ಮದಲ್ಲಿ ಹುಟ್ಟಿದನು. ಪವಿತ್ರ ಆತ್ಮಲಿದ್ದ ಯೇಸು ಸ್ವಾಮಿ ಹುಟ್ಟಿದನು. ಶರೀರದಿಂದ ಬಂದಿರೋದು ಮರಣ, ಆದ್ರೆ ಆತ್ಮಲಿದ್ದ ಬಂದಿರೋದು ಜೀವವು. ಆಮೇನ್. ಶರೀರದಲ್ಲಿ ಹುಟ್ಟಿರುವಂತ ಆದಾಮಲಿದ್ದ ನಮಗೆ ಬಂದಿರೋದೇನು? ಮರಣ. ಆತ್ಮಲಿದ್ದ ಹುಟ್ಟಿರುವಂತ ಕ್ರಿಸ್ತಲಿದ್ದ ನಮಗೆ ಬಂದಿರೋದೇನು? ಜೀವವು. ಅದೇ ವಾಕ್ಯ ಹೇಳ್ತಾ ಇದೆ, ಶರೀರ ಏನೋ ಪಾಪ ಡೈರೆಕ್ಷನ್ ಅಲ್ಲಿ ನಡೆಸುತ್ತೆ, ಆದ್ರೆ ಆತ್ಮ ವಾಕ್ಯಾನುಸಾರವಾಗಿ ಪರಿಶುದ್ಧದ ಕಡೆ ನಡೆಸುತ್ತೆ, ಜೀವ ಕಡೆ ನಡೆಸುತ್ತೆ. ದೇವರು ನಮಗೆ ತಂದಿರೋದೇನು? ಜೀವವುಳ್ಳ ಆತ್ಮನ ನಮ್ಮೊಳಗಿಟ್ಟು ಜೀವ ಕಡೆ ನಮ್ಮನ್ನು ನಡೆಸ್ತಾ ಇದ್ದಾನೆ. ಅದೇ ರೀತಿಯಲ್ಲಿ ಒಂದನೇ ಯೋಹಾನು ಪತ್ರಿಕೆ ಐದನೇ ಅಧ್ಯಾಯ ಒಂದನೇ ವಚನದಲ್ಲಿ ವಾಕ್ಯ ಮಾತು ಹೇಳ್ತದೆ, ಯೇಸು ಕ್ರಿಸ್ತನೆಂದು ನಂಬುವ ಪ್ರತಿಯೊಬ್ಬನು ದೇವರಿಂದ ಹುಟ್ಟಿದವನಾಗಿದ್ದಾನೆ. ಆತ್ಮದಲ್ಲಿ ಹುಟ್ಟಿರೋದು ಬೇರೆ, ಯೇಸು ಕ್ರಿಸ್ತನಲ್ಲಿ ಹುಟ್ಟಿರೋದು ಬೇರೆ. ಅಂದ್ರೆ ಏನು? ಎರಡಕ್ಕೆ ಡಿಫರೆನ್ಸ್ ಏನು? ಯೇಸು ಕ್ರಿಸ್ತನನ್ನು ನಂಬಿ ಯಾರು ಯೇಸು ಕ್ರಿಸ್ತನ್ ನಂಬುತ್ತಾರೋ, ಯಾರು ಯೇಸು ಕ್ರಿಸ್ತನ ವಿಶ್ವಸಿಸ್ತಾರೋ ಅವರು ಕ್ರಿಸ್ತನಿಂದ ಹುಟ್ಟಿರೋರಂತ. ಇಲ್ಲಿ ಯೋಹಾನ್ ಸುವಾರ್ತೆ ಮೂರನೇ ಅಧ್ಯಾಯ ಎಂಟನೇ ವಚನದಲ್ಲಿ ಏನಂತ ಹೇಳ್ತದೆ ವಾಕ್ಯ? ಆತ್ಮದಿಂದ ಹುಟ್ಟಿದವರು. ಆತ್ಮದಿಂದ ಹುಟ್ಟಿದವರು ಹೆಂಗಂದ್ರೆ, ಗಾಳಿ ಹೆಂಗ್ ಬೀಸ್ತತೋ ಅದು ನಮಗೆ ಸ್ಪರ್ಶ ಹೆಂಗ್ ಗೊತ್ತಾಗ್ತತೋ ಅದೇ ರೀತಿಯಲ್ಲಿ ನಾವು ಆತ್ಮನಿಂದ ಹುಟ್ಟಿದೀವಿ ಅಂತೇಳಿ ನಮ್ಗೆ ಹೆಂಗ್ ಗೊತ್ತಾಗ್ತತೆ ಅಂದ್ರೆ, ದೇವ್ರ ಆತ್ಮನು ನಮ್ಮನ್ನು ರೈಟ್ ಡೈರೆಕ್ಷನ್ ಅಲ್ಲಿ ನಡೆಸ್ತಾ ಇರ್ತಾನೆ. ದೇವ್ರ ವಾಕ್ಯಾನುಸಾರ ನಮ್ಮನ್ನು ನಡೆಸ್ತಾ ಇರ್ತಾನೆ. ನಾವು ಶರೀರ ಸಂಬಂಧವಾಗಿ ಹುಟ್ಟಿದೀವಿ, ನಮ್ಮಲ್ಲಿ ಪಾಪ ಸ್ವಭಾವ ಇರ್ತದೆ. ಪಾಪ ಸ್ವಭಾವವು ನಮ್ಮನ್ನೇ ಪಾಪ ಕಡೆ ನಡೆಸ್ತಾ ಇರ್ತದೆ. ಆ ಪಾಪ ಕಡೆ ನಡೆಸುವಂತ ನಮ್ಮನ್ನ ದೇವರ ಆತ್ಮನು ನಮ್ಮೊಳಗೆ ಸರಿಯಾದ ಮಾರ್ಗದಲ್ಲಿ, ರೈಟ್ ವೇ ಅಲ್ಲಿ, ಆತ್ಮ ಸಂಬಂಧವಾಗಿ ದೇವರ ವಾಕ್ಯಾನುಸಾರವಾಗಿ ನಮ್ಮನ್ನ ನಡೆಸ್ತಾನೆ. ಆ ಆ ನಡೆಸುವಂತ ವಿಧಾನ, ಆ ನಡೆಸುವಂತ ಆಲೋಚನೆಗಳು ನಮ್ಮಲ್ಲಿ ಏನ್ ಬರ್ತಾವಲ್ಲ, ಅದೇ ನಾವು ಆತ್ಮಲಿಂದ ಹುಟ್ಟಿದೀವಿ ಅನ್ನೋದಕ್ಕೆ ರುಜು. ಈಗ ನಾನು ಆತ್ಮ ಸಂಬಂಧವಾಗಿ ನಾನು ಜೀವಿಸ್ಬೇಕು, ದೇವ್ರ ವಾಕ್ಯಾನುಸಾರ ನಾನು ಜೀವಿಸ್ಬೇಕು, ಇದು ರೈಟ್ ಮಾರ್ಗ, ಇದು ದೇವ್ರಿಗೆ ಇಷ್ಟವಾದ ಮಾರ್ಗ, ಇದ್ರ ಪ್ರಕಾರ ನಾನು ನಡಿಬೇಕು ಅಂತ ನನ್ನ ಮನಸ್ಸಲ್ಲಿ ನನಗೆ ಅನಿಸ್ತಿದೆ ಅಂದ್ರೆ, ನಮಗೆ ಅನಿಸ್ತಿದೆ ಅಂದ್ರೆ ನಾವು ಆತ್ಮ ಸಂಬಂಧವಾಗಿ ಹುಟ್ಟಿದೀವಿ ಅಂತ ಅರ್ಥ.
ಅದ್ ಹೆಂಗ್ ಗೊತ್ತಾಗ್ತದಂತ, ಆ ಗಾಳಿ ಹೆಂಗ್ ಬರ್ತತೋ ನಮ್ಗೆ ಹೆಂಗ್ ಗೊತ್ತಾಗ್ತತೋ, ಆತ್ಮ ಸಂಬಂಧವಾಗಿ ಹುಟ್ಟಿರೋರು ಕೂಡ ನಾವು ನಡೀತಿರುವಂತ ಮಾರ್ಗ, ದೇವ್ರು ನಮ್ಮ ನಡೆಸ್ತಿರುವಂತ ಮಾರ್ಗಲಿದ್ದ ನಾವು ಆತ್ಮ ಸಂಬಂಧವಾಗಿ ಹುಟ್ಟಿದೀವಿ, ಆತ್ಮಲಿದ್ದ ಹುಟ್ಟಿದೀವಿ, ಹೊಸದಾಗಿ ಹುಟ್ಟಿದೀವಿ ಅಂತೇಳಿ ನಮಗೆ ರುಜುವು, ಅದು ನಮಗೆ ಸ್ಪಷ್ಟತೆ. ನಾವು ಅದನ್ನು ಕೇಳ್ಬೇಕು ದೇವರಿಗೆ, ಅಪ್ಪ ನಾನು ನಿನ್ನ ವಾಕ್ಯಾನುಸಾರವಾಗಿ ಜೀವಿಸ್ಬೇಕಪ್ಪ, ನಾನು ನಿನ್ನ ಚಿತ್ತಾನುಸಾರವಾಗಿ ಜೀವಿಸ್ಬೇಕಪ್ಪ, ನಾನು ನಿನಗೆ ಇಷ್ಟಕರವಾಗಿ ನಾನು ಜೀವಿಸ್ಬೇಕಪ್ಪ. ಇದಿಗೋ ಶರೀರದಲ್ಲಿ ನಾನು ಇದೀನಯ್ಯ, ಶರೀರವು ನನ್ನಲ್ಲಿ ಪಾಪಕ್ಕೆ ಎಳ್ಕೊಂಡು ಹೋಗ್ತದೆ, ಶರೀರವು ನನಗೆ ಪಾಪಕ್ರಿಯೆಗಳು ಮಾಡಕ್ಕೆ ನನ್ನನ್ನು ಎಳಿತೈತೆ, ಅದನ್ನ ಪ್ರೋತ್ಸಾಹಿಸ್ತತೆ. ಅಪ್ಪ ನಾನು ಶರೀರ ಸಂಬಂಧವಾಗಿ ಜೀವಿಸುವಂತನಾಗಿ ಇರಬಾರ್ದು, ಆತ್ಮ ಸಂಬಂಧವಾಗಿ ನಾನು ಜೀವಿಸುವಂತನಾಗಿರ್ಬೇಕು. ನೀನು ನನಗೆ ರೈಟ್ ಮಾರ್ಗದಲ್ಲಿ ನಡೆಸಪ್ಪ, ನೀನು ನನಗೆ ಸರಿಯಾದ ಮಾರ್ಗದಲ್ಲಿ ನಡೆಸಪ್ಪ, ನಿನ್ನ ಚಿತ್ತಾನುಸಾರ ನಡೆಸು ದೇವಾ ಅಂತೇಳಿ ನಾವು ಪ್ರಾರ್ಥನೆ ಮಾಡಬೇಕು. ಅವಾಗ ದೇವರು ನಮ್ಮನ್ನ ರೈಟ್ ವೇ ಅಲ್ಲಿ ಆತ್ಮ ಸಂಬಂಧವಾಗಿ ನಮ್ಮನ್ನ ನಡೆಸ್ತಾನೆ. ಅದೇ ಆತ್ಮನಿಂದ ಹುಟ್ಟಿರುವಂಥದ್ದು, ಹೊಸದಾಗಿ ಹುಟ್ಟಿರುವಂಥದ್ದು.